ಸೂರ್ಯ ಚಂದ್ರರು ಇರುವುದು ಎಷ್ಟು ಸತ್ಯವೋ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಅಷ್ಟೇ ಸತ್ಯ ಎಂದು ಕಾಂಗ್ರೆಸ್ ಮುಖಂಡ ಡಾಕ್ಟರ್ ವೆಂಕಟೇಶ್ ಭವಿಷ್ಯ ನುಡಿದಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಡವರ, ದೀನದಲಿತರ, ಎಲ್ಲ ಧರ್ಮಗಳನ್ನು ಪ್ರೀತಿಸುವ ಪಕ್ಷ ಎಂದರೆ ಅದು ಕಾಂಗ್ರೆಸ್ ಪಕ್ಷ ಎಂದು ತಿಳಿಸಿದ್ದಾರೆ. ಇನ್ನು ರಾಜ್ಯದ ಜನತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಉತ್ತಮ ಆಡಳಿತವನ್ನು ನೀಡುತ್ತಾ ಬಂದಿದ್ದಾರೆ. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಬೆಂಬಲಿಸಿ ಎಂದು ಮನವಿ ಮಾಡಿಕೊಂಡರು. ಇನ್ನು ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೇನೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆದರೂ ಒಂದು ಪಾಯಿಂಟ್ ಐದು ಲಕ್ಷ ಅಂತರ ಮತಗಳಿಂದ ಗೆಲ್ಲುವುದರಲ್ಲಿ ಅನುಮಾನವೇ ಇಲ್ಲ ಎಂದರು. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ. ಕಾಂಗ್ರೆಸ್ ಪಕ್ಷ ಘೋಷಿಸಿದ ಐದು ಗ್ಯಾರಂಟಿಗಳನ್ನು ನಾವು ಈಡೇರಿಸಿದ್ದೇವೆ ಎಂದು ತಿಳಿಸಿದರು.
ನಾನು ಬರೋವರೆಗೂ ನಮ್ಮ ಮನೆಗೆ ಮೂವತ್ತೆಂಟು ದಿವಸ ಆನ್ಗಲ್ಲಾಗಿದ್ರೂ ಆತನ ಫೋಟೋ ಹಾಕ್ಬಾರ್ದು, ಬ್ಯಾನರ್ ಹಾಕ್ಬಾರ್ದು ಅಂತ ಅಮಿತ್ ಶಾ ಬಂದಾರ, ಅವ್ರು ಬಂದಾರ ಅಂತೇಳಿ ನನಗೆ ಹೇಳಿ ಹೋಗ್ಬಿಟ್ಟ. ಅಲ್ಲಿ ನಾಲ್ಕನೇಟಿ ಗಲಾಟೆ ಆಗಿದೆ ಶ್ರೀರಾಮುಲುಗೆ ತಿಪ್ಪೇಸ್ವಾಮಿಗೆ. ಆ ಗಲಾಟೆಗೆ ಏನೋ ಹೆಚ್ಚು ಕಡಿಮೆ ಆದರೆ ನಿನಗೇನೋ ಯಾರನ್ನೊಂದು ಮಾತಂದ್ರೆ ನನಗನ್ನಂಗಾಗುತ್ತೆ. ನಾನು ಹೇಳೋವರೆಗೂ ನಾಲ್ಕನೇಟಿಗೆ ಹೋಗಬೇಡ ಅಂತಂದರು. ಜನ ಜನಾರ್ದನ್ ರೆಡ್ಡಿ ಅಣ್ಣನ ಮಾತು ಕೇಳಿ ನಾನು ನಾಲ್ಕನೇಟಿ ಬಿಟ್ಬಿಟ್ಟೆ. ಈಗ ಅವರಿಬ್ಬರು ಒಂದಾಗಿದ್ದಾರೆ. ನನ್ನ ನನ್ನ ನಾನು ನಾಲ್ಕನೇಟಿ ದತ್ತು ಮಗ ಇದ್ದಂಗೆ ನನ್ನ ಮನೆಗೆ ನಾನು ಬಂದಿದ್ದೀನಿ ಅಂತ ಹೇಳಿ ಮುಂದಿನ ನಿನ್ನೆ ಏನನ್ನ ವಿಷಯ ಇದ್ದರೆ ರಾಜಕೀಯದ್ದು ನೆಕ್ಸ್ಟ್ ಹೇಳ್ತೀನಿ ಅಂತ ಹೇಳಿ. ಜನಾರ್ದನ್ ರೆಡ್ಡಿ ಅಣ್ಣವರು ಬಿ ಜೆ ಪಿಗೆ ಹೋಗಿರೋದು ಅದು ಬಳ್ಳಾರಿ ವಿಷಯ, ಸ್ವಂತ ವಿಷಯ, ಅದು ನನಗೆ ಬೇಕಿಲ್ಲ. ನನಗೇನು ಜನಾರ್ದನ್ ರೆಡ್ಡಿ ಅಣ್ಣವರು ಮತ್ತು ನಾಗಿರೆಡ್ಡಿ ಅವರು ಅವರು ಹೇಳಿದ್ದಕ್ಕೆ ನಾನು ದೂರ ಇದ್ದೆ. ಅವರಿಬ್ಬರು ಹೇಳಿದ ತಕ್ಷಣ ನನ್ನ ಮನೆಗೆ ನಾನು ಬಂದಿದ್ದೀನಿ. ಇಲ್ಲಿ ಈ ಮನೆಯೂ ಬಿ ಜೆ ಪಿ ಆಫೀಸಿಗೆ ಕೊಟ್ಟಿದ್ದೆ, ಅಲ್ಲಿ ಈ ಇರೋಕ್ಕೂ ಬಿ ಜೆ ಪಿಗೆ ಕೊಟ್ಟಿದ್ದೆ. ಆದರೆ ಅವರು ಏನಾಯಿತು ಅವ್ರು ಅನುಭವಿಸ್ಬಿಡ್ಲಿ, ನನ್ನ ದಾರಿಗೆ ನಾನು ಬಂದಿದ್ದೀನಿ. ನಾನು ಜನಾರ್ದನ್ ರೆಡ್ಡಿ ಅಣ್ಣ ಮಾತು ಕೇಳ್ತೀನಿ, ಎನ್ ವೈ ಹನುಮಂತಪ್ಪ ಅಣ್ಣನ ಮಾತು ಕೇಳ್ತೀನಿ, ಸಂತೋಷ್ ಲಾಡ್ ಅಣ್ಣನ ಮಾತು ಕೇಳ್ತೀನಿ. ಇನ್ನೇನು ಐತೆ ಹೇಳು. ಮರಳಿ ಗೂಡಿಗೆ ಬಂದಿದ್ದು ಏನು ಅನಿಸ್ತದೆ, ನಾನು ದತ್ತು ಮನೆ ನಾಲ್ಕನೇಟಿ ದತ್ತು ಮಗ. ನಾನು ಇಲ್ಲಿ ಮಾದೇವಪುರದ ಮಾಜಿ ಎಮ್ ಎಲ್ ಎ ಪಾಟೀಲ್ ಬಾಪ್ನಾಯಕನ ಜೊತೆಗಿದ್ದವನು. ಆಮೇಲೆ ಎತ್ನಟ್ಟಿ ನೇರ್ಲಗುಂಟೆ ತಂದು ಹೇಳ್ತೀನಿ, ಎತ್ನಟ್ಟಿ ನೇರ್ಲಗುಂಟೆ ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದರೆ ಪೂರ್ಣ ಮುತ್ಯಪ್ಪ ಅಂತ ಒಬ್ಬರಿದ್ದರು, ಹಾಂ, ಅವ್ರ ಜೊತೆಗಿದ್ದನು. ಆಮೇಲೆ ಹೇಳಿ ಎನ್ ಜಿ ನಾಯಕನ ಮೊಳಕಾಲ್ಮೂರು ಎಮ್ ಎಲ್ ಎ ಜೊತೆಗಿದ್ದನು. ಹಾಂ, ಆಮೇಲೆ ಎನ್ ವೈ ಗೋಪಾಲಕೃಷ್ಣ ಅಣ್ಣನ ಜೊತೆಗಿದ್ದನು. ಆಮೇಲೆ ನಾನು ಯಾರ್ಯಾರು ಎಮ್ ಎಲ್ ಎ ಇದ್ದಾರೆ ಅವ್ರ ಜೊತೆಗೆಲ್ಲ ಇದ್ದೀನಿ. ಏನಾದ್ರೂ ಇಲ್ಲಿ ನಡೆಯೋದೇ ಎನ್ ವೈ ಹನುಮಂತಪ್ಪ ಫ್ಯಾಮ್ಲಿನೇ ನಡೀತೈತೆ, ಇನ್ನು ಯಾವುದೂ ಬರೋದಿಲ್ಲ. ಅದು ಬಿ ಜೆ ಪಿ ಬರೋಕ್ಕೆ ಒಂದೇ ಒಂದು ಸ್ವತಂತ್ರ ಬಂದಾಗಲಿಂದ ಇಲ್ಲೇವರೆಗೂ ಬಿ ಜೆ ಪಿ ಇದು ಒಂದೇ ಒಂದು ಸಾರಿ. ಅದು ಹೆಂಗೆ ಬಂತು? ನಾಗಿರೆಡ್ಡಿ, ಜೈಪಾಲು, ಗಾಲಿ ಜನಾರ್ದನಿಂದ ಬಿ ಜೆ ಪಿ ಬಂತು. ಈಗ ಮುಂದೆ ಬಿ ಜೆ ಪಿ ಬರೋದು ಇಲ್ಲ. ಹೆಂಗೆ ಬರ್ತತೆ? ಯಾರು ಇದ್ದಾರೆ ಹೇಳ್ರಿ ಬಿ ಜೆ ಪಿ ಮಾಡೋರು? ಈ ಕಡೆ ಎನ್ ವೈ ಹನುಮಂತಪ್ಪವ್ರು ಯಾರು ಹೇಳ್ತಾರೆ ಅವ್ರಿಗೆ ಹೇಳ್ತಾರೆ.
ನೀವು.
ಕಾಂಗ್ರೆಸ್ ಪಕ್ಷದಿಂದಲೇ ಬಂದಿದ್ದು. ರಾಯದುರ್ಗಗೆ ಇಂದಿರಾ ಗಾಂಧಿ ಸತ್ತಾಗ ಸರೋಜ ಬಸ್ ಸುಟ್ಟಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಿದ್ದೀನಿ. ನಾನು ಕಾಂಗ್ರೆಸ್ ಪಕ್ಕನೇ, ಇಲ್ಲ ಅಂತ ಹೇಳಿಲ್ಲ. ಕಾಂಗ್ರೆಸ್ ಮತ್ತು ಎನ್ ವೈ ಹನುಮಂತಪ್ಪವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ ನಾನು. ತಪ್ಪೇನೈತೆ?